ವಾಗಿ ತಾವು ಕೂಡ ಪ್ರಥಮ ಬಾರಿಗೆ ಜೆ ಡಿ ಎಸ್ ಅಲ್ಲಿ ಎಮ್ ಎಲ್ ಎ ಆಗಿದ್ದೀರಿ ಸರ್. ಸೊ ಜೆ ಡಿ ಎಸ್ ಬಗ್ಗೆ ಒಟ್ಟಾರೆ ನಿಮ್ಮ ಅಭಿಪ್ರಾಯ?
ಇಲ್ಲ, ನಾವು ಹುಟ್ಟು ಜೆ ಡಿ ಎಸ್. ಮಧ್ಯದಲ್ಲಿ ಏನೋ ನಮಗೆ ಬೇರೆ ಬೇರೆ ವಿಚಾರಕ್ಕೆ ಇಲ್ಲಿ ಲೋಕಲ್ಲು ಇದಕ್ಕೋಸ್ಕರ ಮಧ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಹೋಗಿದ್ದಿತ್ತು. ನನಗೆ ಇಪ್ಪತ್ತೈದು ವರ್ಷ ಪೂರೈಸ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಒಂದು ಪ್ರಾದೇಶಿಕ ಪಕ್ಷವನ್ನು ಸತತ ಇಪ್ಪತ್ತೈದು ವರ್ಷಗಳು ಕೇವಲ ಕಡಿಮೆ ಅವಧಿ ಅಧಿಕಾರವನ್ನು ಪಡೆದಿರ್ತಕ್ಕಂಥ ಪಕ್ಷ, ಪ್ರಾದೇಶಿಕ ಪಕ್ಷವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಮುನ್ನಡೆಸ್ಕೊಂಡು ಬರೋಂಥದ್ದು ಭಾಳ ದೊಡ್ಡ ಒಂದು ಸವಾಲು. ಅದರಲ್ಲಿ ಪೂಜ್ಯ ದೇವೇಗೌಡ ಅಪ್ಪಾಜಿಯವರು, ನಮ್ಮ ನಾಯಕರಾದಂಥ ಕುಮಾರಣ್ಣವರು ಮತ್ತು ಎಲ್ಲ ಹಿರಿಯ ಮುಖಂಡರುಗಳು, ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಯುವ ನಾಯಕರಾದಂಥ Nikhil Kumaraswamy ಈ ಸಾರಥಿಯನ್ನು ತೆಗೆದುಕೊಂಡು ಈ ಪಕ್ಷವನ್ನು ಮುನ್ನಡೆಸುವಂಥ ಕೆಲಸವನ್ನು ಇಪ್ಪತ್ತೈದು ವರ್ಷದ ಸಂಭ್ರಮದಲ್ಲಿ ನಾವೇನು ಕಾಣ್ತಾ ಇದ್ದೇವೆ, ಅದಕ್ಕೆ ಇವತ್ತು ಈ ರಾಜ್ಯದ ಜನ, ರೈತರು, ಈ ಕರ್ನಾಟಕ ರಾಜ್ಯದ ಕನ್ನಡಿಗರು, ಏಳು ಕೋಟಿ ಕನ್ನಡಿಗರು ಕೂಡ ಇವತ್ತು ಈ ಪ್ರಾದೇಶಿಕ ಪಕ್ಷಕ್ಕೆ ನಾವು ಅಧಿಕಾರವನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು Belli Habba ಯಶಸ್ವಿಯಾಗಿ ಆಗ್ತದೆ. ಪ್ರತಿಯೊಂದು ಮನೆ ಮನೆಯಲ್ಲೂ ಈ ಹಬ್ಬದ ಆಚ ಆಚರಣೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ತಯಾರಿಯನ್ನು ನಡೆಸ್ತಾ ಇದ್ದೀವಿ.
ಈಗ ಸರ್, ಪ್ರಮುಖವಾಗಿ ಮೈತ್ರಿಯಲ್ಲಿ ಜೆ ಡಿ ಎಸ್ ಉತ್ತಮವಾದ ಭವಿಷ್ಯ ಇದೆಯಾ ಅಂತ ಸರ್?
ಖಂಡಿತ ನಮಗೆ ನಮ್ಮ ಪಕ್ಷದ ಕಾರ್ಯಕ್ರಮ ಏನಿದೆ, ನಮ್ಮ ಪಕ್ಷದ ಅಜೆಂಡಾ ಏನಿದೆ, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳೇನಿದ್ದಾವೆ, ನಾವು ನಮ್ಮ ಐಡಿಯಾಲಜಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ.
ಬಿ ಜೆ ಪಿಯವರು ಕೂಡ ನಮಗೆ ಹೊಂದ್ಕೊಂಡು ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ವಿಚಾರದಲ್ಲಿ ಎಲ್ಲರೂ ಕೂಡ ಒಳ್ಳೆ ಮನಸ್ಸಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜನ ಈ ಎರಡೂ ಪಕ್ಷಗಳ ಕಾಂಬಿನೇಷನ್ನ ಜನ ಕೂಡ ಒಪ್ಪಿದ್ದಾರೆ. ಈಗಾಗಲೇ ಎಂ ಪಿ ಚುನಾವಣೆಯಲ್ಲಿ ಇದ್ರ ಬಗ್ಗೆ ಸವಿಸ್ತಾರವಾಗಿ ಒಂದು ಒಳ್ಳೆ ರಿಸಲ್ಟನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮುಂದೆ ಕೂಡ ಈ ಮೈತ್ರಿ ಮುಂದುವರೆದು ಪಕ್ಷ ಅಧಿಕಾರಕ್ಕೆ ಬಂದು ಈ ಮೈತ್ರಿ ಪಕ್ಷದ ಎನ್ ಡಿ ಎ ಪಕ್ಷದ ಪರವಾಗಿ ಜನ ನಿಲ್ತಾರೆ ಅನ್ನುವಂಥ ಒಂದು ಸ್ಪಷ್ಟ ಅಭಿಪ್ರಾಯ ಇವತ್ತು ನಮ್ಮ ಕಣ್ಮುಂದೆ ಇದೆ.